ನೋಡಿ ರೈತ ಬಾಂಧವರೇ, ಈ ವರ್ಷ 2024ರ ಮೇ ತಿಂಗಳಲ್ಲಿ ಮುಂಗಾರು ಶುರುವಾಗಿದೆ. ಈ ಸಂದರ್ಭದಲ್ಲಿ ಅಡಿಕೆ ತೋಟದಲ್ಲಿ ಅಚ್ಚುಕಟ್ಟಾದ ಬಸಿಗಾಲುವೆ ಒಂದು 2.5 ಅಡಿ ಗಾತ್ರ ಇರ್ಬೋದು. ಅದರ ಜೊತೆಗೆ ಇದರಲ್ಲಿ ಹುರುಳಿ, ಡಯಂಚ ಮತ್ತು ಸೆಣಬು ಮೂರು ಧಾನ್ಯಗಳನ್ನು ಮಿಶ್ರಣ ಮಾಡಿ ಇದರಲ್ಲಿ ಬಿತ್ತಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಸಮೃದ್ಧವಾಗಿದೆ ಈ ತೋಟ ಮತ್ತು ದ್ವಿದಳ ಧಾನ್ಯಗಳ ಬೆಳೆ. ಈ ಥರ ಎಲ್ಲ ರೈತರು ಮಾಡೋದ್ರಿಂದ ಅನಾವಶ್ಯಕ ಕಳೆಗಳನ್ನು ದೂರ ಮಾಡಿ ಅಡಿಕೆಗೆ ಬೇಕಾದಂಥ ಪೋಷಕಾಂಶಗಳ ಯುಕ್ತ ದ್ವಿದಳ ಧಾನ್ಯಗಳನ್ನು ಬೆಳೆಯೋದ್ರಿಂದ ತೋಟದಲ್ಲಿ ಹೆಚ್ಚಿನ ಇಳುವರಿ ಪಡೆಯಲು ಸಾಧ್ಯ.